ಶಿಡ್ಲಘಟ್ಟ ತಾಲೂಕಿನ ಇದ್ಲೂಡು ಗ್ರಾಮದಲ್ಲಿ ಪೌತಿ ಖಾತೆ ಆಂದೋಲನ, ರೈತರಿಗೆ ತಹಶೀಲ್ದಾರ್ ಮನವಿ. ಪೌತಿ ಖಾತೆ ಮಾಡಿಸಿ ಆಸ್ತಿ ದಾಖಲೆಗಳನ್ನು ಭದ್ರಪಡಿಸಿಕೊಳ್ಳಿ ಎಂದು ರೈತರಿಗೆ ಹಾಗೂ ಗ್ರಾಮಸ್ಥರಿಗೆ ತಹಶೀಲ್ದಾರ್ ಗಗನ ಸಿಂಧು ಮನವಿ ಮಾಡಿದರು. ತಾಲೂಕಿನ ದೇವರಮಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇದ್ಲೂಡು ಗ್ರಾಮದಲ್ಲಿ ನಡೆದ ಪೌತಿ ಖಾತೆ ಆಂದೋಲನ ಕುರಿತು ಜಾಗೃತಿ ಮೂಡಿಸಲು ಅವರು ಗ್ರಾಮಸ್ಥರೊಂದಿಗೆ ಮಾತನಾಡಿ ಚಾಲನೆ ನೀಡಿದರು. ಇನ್ನು ಮುಂದೆ ಕಂದಾಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಮೃತಪಟ್ಟ ಹಿರಿಯರ ಹೆಸರಿನಲ್ಲಿ ಉಳಿದಿರುವ ಆಸ್ತಿಗಳನ್ನು ಕುಟುಂಬದ ವಾರಸುದಾರರ ಹೆಸರಿಗೆ ಬದಲಾವಣೆ ಮಾಡುವ ಕಾರ್ಯ ಮಾಡಲಿದ್ದಾರೆ. ಇದರಿಂದ ಆಸ್ತಿಯ ದಾಖಲೆಗಳನ್ನು ಸುಭದ್ರವಾಗಿ ಭದ್ರಪಡಿಸಿಕೊಳ್ಳಬಹುದು. ದಾಖಲೆ ಸಮಸ್ಯೆಗಳಿಗಾಗಿ ಕಚೇರಿ ಸುತ್ತಾಡುವ ಅವಶ್ಯಕತೆ ಇಲ್ಲ ಎಂದು ತಹಶೀಲ್ದಾರ್ ತಿಳಿಸಿದರು. ಇನ್ನಷ್ಟು ಹೇಳುವಾಗ, ಆಸ್ತಿ ದಾಖಲೆಗಳು ವರ್ಷಗಳವರೆಗೆ ಮೃತಪಟ್ಟವರ ಹೆಸರಿನಲ್ಲಿ ಉಳಿಯುವುದರಿಂದ ಕುಟುಂಬದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರ ನಡುವೆ ಕಲಹಗಳು ಉಂಟಾಗುತ್ತವೆ. ಪಾಲುದಾರಿಕೆ ಮಾಡಿಕೊಳ್ಳುವುದು, ಮಾರಾಟ ಮಾಡುವುದು, ಬ್ಯಾಂಕ್ನಲ್ಲಿ ಸಾಲ ಪಡೆಯುವುದು ಮುಂತಾದವು ಕಷ್ಟವಾಗುತ್ತದೆ. ಈ ಸಮಸ್ಯೆಗಳಿಗೆ ಪರಿಹಾರವಾಗಿ ಸರ್ಕಾರ ಪೌತಿ ಖಾತೆ ಆಂದೋಲನವನ್ನು ಪ್ರಾರಂಭಿಸಿದೆ ಎಂದರು. ಗ್ರಾಮಕ್ಕೆ ಭೇಟಿಯ ಸಂದರ್ಭದಲ್ಲಿ ತಹಶೀಲ್ದಾರ್ ಗಗನ ಸಿಂಧು ಅವರು ಇದ್ಲೂಡು ಸರ್ಕಾರಿ ಶಾಲೆಗೆ ದಿಢೀರ್ ಭೇಟಿ ನೀಡಿ ಮಕ್ಕಳೊಂದಿಗೆ ಮಾತುಕತೆ ನಡೆಸಿ ಮಧ್ಯಾಹ್ನದ ಬಿಸಿಯೂಟ, ಆಟದ ಮೈದಾನ, ಪಾಠ ಪ್ರವಚನಗಳ ಕುರಿತು ಮಾಹಿತಿ ಪಡೆದರು. ಗ್ರಾಮದ ದೇವಾಲಯಕ್ಕೆ ಸೂಕ್ತ ಜಾಗ ಒದಗಿಸುವಂತೆ ಗ್ರಾಮಸ್ಥರು ಸಹ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉಪತಹಶೀಲ್ದಾರ್ ಚೇತನ್, ಕಸಬಾ ಕಂದಾಯ ಅಧಿಕಾರಿ ವೇಣುಗೋಪಾಲ್, ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ್, ಗ್ರಾಮದ ಮುಖಂಡರು ಪಾಪಣ್ಣ, ಆನಂದ್, ಗಂಗರಾಜ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ಆಗಿರೋದ್ರಿಂದ ಆನ್ಲೈನ್ ಅಲ್ಲಿ ಎಷ್ಟು ಜನದ ಅರ್ಜಿ ಬಂದಿದೆ, ಎಷ್ಟು ಜನದ ಪ್ರೊಸೆಸ್ ಆಗಿದೆ, ಯಾವ ಹಂತದಲ್ಲಿದೆ ಅಂತ ಗೊತ್ತಾಗುತ್ತೆ.
ಪೆನ್ಷನ್ ಬರ್ತಾ ಇದೆಯಾ?
ಇಷ್ಟ ಅರ್ಥ ಆಗಿದ್ರೆ ಸಾಕಮ್ಮ ನಿಮ್ಗೆ. ಇಷ್ಟ ಅರ್ಥ ಆಗಿದೆ ಅಲ್ಲ ಎಲ್ಲಾರ್ಗು? ಇಷ್ಟ ಅರ್ಥ ಆಗಿ ಈ ಪಾವತಿ ಆಂದೋಲನಕ್ಕೆ ಎಲ್ಲಾರು ಮುಂದ್ ಬಂದ್ರೆ ನಮ್ಗೆ ಸಾಕು.
ತಿಂಗಳಿಂದ ಕಾತಿದ್ದೀನಿ. ಹೇಳಿದ್ರಿ ಮೇಡಮ್ನವ್ರೆ, ಎರಡೆರಡು ಕಿತ ಓಡಾಡ್ತೀನಿ.
ಸರಿ ಅಮ್ಮ. ಹಾ, ಹೌದಾ? ಎಲ್ಲ ಮನೆಗಳು ಗೊತ್ತಾಗಿದೆ.
ಸುಮಾರು ನಾವು ಇಪ್ಪತ್ತೈದು ವರ್ಷದಿಂದ ನಾವು ಅದನ್ನ ಅರ್ಚಕರು ದೇವಸ್ಥಾನದ ಅರ್ಚಕರಿಗೆ ಸಾಗುವಳಿ ಮಾಡಿಸ್ತಾ ಇದ್ದೀವಿ. ಇವಾಗಲೂ ಅದು ಒಂದು ಕಾಲು ಎಕರೆ ಐತೆ. ಅದು ನಮ್ಮ ದೇವಸ್ಥಾನಕ್ಕೆ ಮಾಡಿ ಅದು ಮಾಡಿಕೊಡ್ಬೇಕು ಅಂತ
ಆಯ್ತು, ಅರ್ಜಿ ಕೊಟ್ಟಿದ್ದೀರ?
ಇನ್ನೂ ಕೊಟ್ಟಿಲ್ಲ. ತಮ್ಮನ್ನು ಕೇಳಿಬಿಟ್ಟು ಕೊಡೋವಂತ.
ಕೊಡ್ತೀರಿ
ಒಂದು ಕಾಲಕ್ಕೆ ಕೊಡ್ಲಿಕ್ಕೆ ಬರಲ್ಲ.
ಹಾಂ, ಇರೋದಷ್ಟೇ ಅಲ್ಲಿ ಇರೋದಷ್ಟೇ.
ಬರಲ್ಲ.
ಕಾಂಪೌಂಡ್ ಹಾಕ್ಸಿ ಮಾಡಿ.
ಅಲ್ಲ, ಅಷ್ಟು ಇದಕ್ಕೆ ಅಂತ ಯಾರ ಹೆಸರಲ್ಲಿದೆ ಅದು? ಹಾ
ಇವ್ರ ತಂದೆ
ಹಾ, ನರಸಿಂಹಯ್ಯ. ಹ್ಮ್
ಗ್ರಾಂಟ್ ಆಗುತ್ತೆ ಮೇಡಮ್, ಇದ್ಲುಡ್ದು ಗ್ರಾಂಟ್ ಆಗುತ್ತೆ. ಇದು ಗ್ರಾಂಟ್ ಆಗೋ ಟೈಮಲ್ಲಿ ಕೆ ನರಸಿಂಹಯ್ಯ ದೊಡ್ಡ ಕಾಮಣ್ಣ ಅಂತ ಗ್ರಾಂಟ್ ಆಗುತ್ತೆ ಮೇಡಮ್.
ದೊಡ್ಡ ಕಾಮಣ್ಣ ಅಂತ ಬರುತ್ತೆ. ಹೌದು,
ಪ್ರೆಸೆಂಟ್ ಪಾಣಿ ಇವ್ರಿಗೆ ಬರುತ್ತೆ. ಇವ್ರ ಆಧಾರ್ ಕಾರ್ಡು ಮತ್ತು ಡೆತ್ ಸರ್ಟಿಫಿಕೇಟಲ್ಲಿ ನರಸಿಂಹಪ್ಪ ದೊಡ್ಡ ಕಮಣ್ಣ ಅಂತಂದಿರುತ್ತೆ.
ನರಸಿಂಹಪ್ಪ ಅಂತ.
ಈಗ ನಾವು ಅಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಹೋದಾಗ ಕೆ ನರಸಿಂಹಯ್ಯ ಯಾರೋ ಇವ್ರು ಯಾರು?
ಓಕೆ, ಹಾ ಹಾ, ನರಸಿಂಹಯ್ಯ ಬರೆದು ನರಸಿಂಹ ಅಂತ ಅದು ಇದು ಬರುತ್ತೆ. ಸೊ ಇದರದೊಂದು ಇದು ಡಿಸ್ಪ್ಯೂಟ್ ತರ ಇದು ರೇಸ್ ಮಾಡಿ ಚೆಕ್ ಲಿಸ್ಟ್ ಅಲ್ಲಿ ಚೇಂಜ್ ಮಾಡಿ.
ಮಾಜರ್
ಮಾಜರ್ ಮಾಡು.
ಮಾಜರ್ ಒಂದ್ ಮಾಡ್ಬಿಟ್ಟು, ಹಾ, ಅವ್ರಿಬ್ರು ಒಂದೇ ಅಂತ ಹೇಳ್ಬಿಟ್ಟು ಒಂದ್ ಮಾಜರ್ ಮಾಡ್ಬಿಟ್ಟು ಮಾಜರ್ ಮಾಡ್ಬಿಟ್ಟು ಅದ್ರ ಮುಖಾಂತರದಿಂದ ಇದು ಮಾಡ್ತಾರೆ.
ಕೆ ನರಸಿಂಹಯ್ಯ ನರಸಿಂಹ ಒಂದೇನಾ ಅಂತ ಮಾಜರ್ ಮಾಡ್ಕೊ.
ಆಯ್ತು, ಮಾಜರ್ ಮಾಡ್ಬೇಕಾಗುತ್ತೆ.
ಇಲ್ಲ, ಮಾಜರ್ ಮಾಡಲೇಬೇಕಾಗುತ್ತೆ ಮೇಡಮ್.
ನಾ ಹೇಳ್ತಾರೆ ಅವ್ರು ಬಂದು ಮಾಜರ್ ಮಾಡಿಸ್ಬಿಟ್ಟು ಅದ್ರ ಮಾಹಿತಿ ಏನೇನಂತ ಇದು.
ಮಾಜರ್ ಎರಡು ಒಂದೇ ಅಂತ ಮಾಜರ್.
ಆಲ್ರೆಡಿ ಮಾಹಿತಿ ಇರುತ್ತೆ ಯಾರ್ಯಾರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಮಾಹಿತಿಯಿಂದ ನಾವು ವಿಲೇಜ್ ವೈಸ್ ಸರ್ಕಲ್ ಯಾರ್ಯಾರಿಗಿದೆ ಅವ್ರಿಗೆಲ್ಲರಿಗೂ ಹಂಚ್ಬಿಟ್ಟು ಈ ಗ್ರಾಮದಕ್ಕೆ ಬಂದ್ಬಿಟ್ಟು ಯಾರ್ಯಾರು ಇದ್ದಾರೆ ಅಂತ ಹೇಳ್ಬಿಟ್ಟು ನಾವೇ ಈ ತರ ಫಾರ್ಮ್ ನೈನ್ಟೀನ್ ಮತ್ತೆ ಇದು ಇದು ಮಾಡ್ಬಿಟ್ಟು ಸರ್ಕಾರಕ್ಕೆ ಅಂತ ಈ ತರ ಅರ್ಜಿ ಕೊಟ್ಬಿಟ್ಟು ಮನೆಗ್ ಮನೆ ಬಂದು ಅವರಿಂದ ನಾವೇ ಮಾಹಿತಿ ಸ್ವೀಕರಿಸ್ಕೋತೀವಿ. ಈ ತರ ಫಾರ್ಮ್ ನೈನ್ಟೀನ್ ಅಂತ ಇರುತ್ತೆ, ಯಾರ್ಯಾರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಚಿರಸ್ತದಾರ್ ಕಡೆಯಿಂದ ಅಪ್ರೂವಲ್ ತಗೊಂಡಿದ್ದು ನಾವು ಅವರದ್ದು ವಂಶವೃಕ್ಷ ತಗೊಂಡು, ಡೆತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ನಾವು ಮಾಜರ್ ಮಾಡಿಸಿ ಯಾರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಾಜರ್ ಕಾಪಿ ಒಂದು ಡೆತ್ ಸರ್ಟಿಫಿಕೇಟ್ ತಗೊಂಡು ನಾವ್ ಈ ತರ ಈ ಪಾವತಿ ಆಂದೋಲನ ಮಾಡ್ತೀವಿ. ಅದಕ್ಕೆ ಅವ್ರದ್ದು ಆಧಾರ್ ಕಾರ್ಡ್ ಮತ್ತೆ ಎಲ್ಲ ಬೇರೆ ಡೀಟೇಲ್ಸ್ ಏನೇನ್ ಬೇಕಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಬಿಟ್ಟು ಇದ್ ಮಾಡ್ತೀವಿ. ಆರ್ ಟಿ ಸಿ ಅಲ್ಲಿ ಯಾರ್ಯಾರ್ದು ಎಂಟ್ರಿ ಇದೆ ಅಂತ ಹೇಳ್ಬಿಟ್ಟು ಮಾಡಿದೀವಿ. ಸೊ ಈ ತರ ಈ ಪಾವತಿ ಆಂದೋಲನ ನಿಮ್ಗೆ ಉಪಯೋಗ ಆಗ್ತಿದ್ಯಪ್ಪ? ಮನೆ ಮನೆಗೂ ಬಂದು ನಾವೇ ಈ ತರ ತಗೊಂಡು ಇದ್ ಮಾಡ್ತಿರೋದು. ಹ್ಮ್ ಹಾ, ಉಪಯೋಗ
ಹೌದು ಹೌದು
ಮನೆ ಮನೆಗೆ ಬಂದು
ಆಗ್ತಿದ್ಯಾ?
ಹ್ಞೂ
ಹಾ ಹಾ ಯಾಕಂದ್ರೆ ನೀವೇ ತಾಲೂಕ್ ಆಫೀಸಿಗೆ ಬಂದು ಒಂದ್ ಅರ್ಜಿ
ಆಯ್ತು.
ಅಲ್ಲಿ ಮಧ್ಯಾಹ್ನ ನಿಂತ್ಕೊಬೇಕು ಮೇಡಮ್, ನಿಂತ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡು ಮಾಡೋದು ಬಿಟ್ಟು ಇದಕ್ಕೆ ಮನೆ ಮನೆ ಬಂದು ಮಾಡ್ತಾರೆ.
ಹಾಕ್ಬಿಟ್ಟು ಮಾಡಿ ಮಾಡೋದಕ್ಕೆ ಆಗ್ತಾ ಇರ್ತಿತ್ತು. ಹ್ಮ್ ಇದು ನಾವೇ ಬಂದು ಮಾಡ್ತಿದೀವಿ. ಮತ್ತೆ ನಾವು ಪ್ರಚಾರ ಆಟೋ ಅಲ್ಲಿ ಪ್ರಚಾರ ಮಾಡಿಸ್ಬಿಟ್ಟು ಎಲ್ಲಾರ್ಗು ಈ ಪಾವತಿ ಆಂದೋಲನ ಮಾಡ್ತಿದೀವಿ ಅಂತ ಎಲ್ಲಾರ್ ಗಮನಕ್ಕೆ ತಂದಿದೀವಿ.
ಮಾಡ್ತಾ ಇದ್ರೆ
ಸೊ ಇದ್ ಮಾಡಿದೀವಿ. ನಿಮ್ ಸರ್ಕಲ್ ಅಲ್ಲಿ ಎಷ್ಟಾಗಿದೆಯಪ್ಪ ನಾಗರಾಜ್?
ಮೇಡಮ್, ಈಗಾಗಲೇ ನೂರ ಐವತ್ತಾಗಿದೆ ಮೇಡಮ್.
ಹ್ಮ್
ಇದು ಹನುಮಂತಪುರ ಸರ್ಕಲ್ ಬರುತ್ತೆ.
ಹ್ಮ್
ಒಂದು ಸಾವಿರದ ಒಂಬೈನೂರ ಐವತ್ತೇಳು ಇದೆ ಟೋಟಲ್ ಡೆತ್ ಮೇಡಮ್.
ಹ್ಮ್ ಹ್ಮ್
ಅದರಲ್ಲಿ ಸಾವಿರದ ನೂರ ಚಿಲ್ಲರೆ ಆಗಿದೆ ಮೇಡಮ್.
ಹ್ಮ್
ಈಗ ಪ್ರೆಸೆಂಟ್ ಬೆಳಗ್ಗೆಯಿಂದ ಮತ್ತೆ ಮೊನ್ನೆ ಎಲ್ಲ ಹೇಳ್ತಿದ್ವಿ, ಮೂವತ್ತು ಅಪ್ಲಿಕೇಶನ್ ಈಗ ಬಂದಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಪ್ರೆಸೆಂಟ್ ಈ ಪಾವತಿ ಮಾಡೋದು ಗಂಡನಿಂದ ಹೆಂಡತಿಗೆ ಮಾಡೋದು. ಇದರಲ್ಲಿ ಆಲ್ಮೋಸ್ಟ್ ಮೂರು ತಲೆಮಾರ್ದು ಜಂಟಿ ಖಾತೆಗಳು ಇದಾವೆ ಮೇಡಮ್.
ಹ್ಮ್
ಜಂಟಿ ಖಾತೆಗಳು ಒಪ್ಕೊಳ್ಳಲ್ಲ. ಮೂರು ತಲೆಮಾರ್ದು ಡೆತ್ ಸರ್ಟಿಫಿಕೇಟ್ ಮತ್ತೆ ವಂಶವೃಕ್ಷದ ಪ್ರಾಬ್ಲಮ್ ಆಗಿದೆ.
ಹ್ಮ್ ಹ್ಮ್
ಈಗ ಪ್ರೆಸೆಂಟ್ ಗಂಡನಿಂದ ಹೆಂಡತಿಗಿರೋ ಮಾಡ್ತಾರೆ.
ಸ್ವಲ್ಪ ಯಾವ್ದು ನಿಮ್ದು ಪಾರಂಪರಿಕವಾಗಿ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಆಸ್ತಿಗಳಿದೆ ಅಂತದ್ದು ನಮ್ ಪೌತಿಯಲ್ಲಿ ಮಾಡೋದೇ ಸ್ವಲ್ಪ ಕಷ್ಟಗಳಾಗುತ್ತೆ. ಬಟ್ ಗಂಡನಿಂದ ಹೆಂಡತಿಗಾಗ್ಲಿ ಮತ್ತೆ ಹೆಂಡತಿಯಿಂದ ಅವ್ರ ಮಕ್ಳುಗಳಾಗ್ಲಿ ಯಾರ್ಯಾರಿಗೆ ಹೆಸರಲ್ಲಿ ಬೇಕು ಅಂತ ಹೇಳ್ಬಿಟ್ಟು ನೀವು ಒಂದು ಒಪ್ಪಿಗೆ ಪತ್ರ ಕೊಟ್ರೆ ಈ ಪಾವತಿನ ಅದ್ರ ಮುಖಾಂತರದಿಂದ ನಾವು ಮಾಡ್ತೀವಿ.
ಅದು ತರಾಂತರ ಅಂತ ಇದೆ ಮೇಡಮ್.
ಅದೇ ಸಲುವಾಗಿ ನಾವು ಒಂದು ಪ್ಯಾಂಪ್ಲೆಟ್ಸ್ ಸ್ವಲ್ಪ ಮಾಡಿ ಹಂಚಿದೀವಿ ಮತ್ತೆ ಎಲ್ಲಾರ್ಗು ಆಂದೋಲನದ ಮುಖಾಂತರ ಹೇಳಿದೀವಿ.
ಹೌದು ಹೌದು ಹೌದು.
ಸೊ ಎಲ್ಲಾ ಶಿಡ್ಲಘಟ್ಟ ತಾಲೂಕಲ್ಲಿ ಎಲ್ಲಾ ಹೋಬಳಿ ವಾರಲ್ಲೂ ಇದೇ ತರ ಮಾಡ್ತಿದೀವಿ. ಸೊ ಎಲ್ಲಾ ಜನರಿಗೂ ಇದನ್ನ ಮನವರಿಸ್ಬಿಟ್ಟು ಎಲ್ಲಾ ಜನರು ಸಹಕರಿಸ್ಬಿಟ್ಟು ನಮ್ಗೆ ನಿಮ್ ಮಾಹಿತಿ ಕೊಟ್ರೆ ನಾವ್ ಈ ಪಾವತಿ ಆಂದೋಲನನ ಇನ್ನೂ ಸಕ್ಸಸ್ಫುಲ್ ಆಗಿ ಮಾಡ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you. Homework ಕೊಡಲ್ವಾ ಟೀಚರ್ಸ್?
ಜಾಸ್ತಿ ಕೊಡಲ್ಲ ಅನ್ಸುತ್ತೆ.
ಜಾಸ್ತಿ ಕೊಡಲ್ಲ ಅಂತ ಜಾಸ್ತಿ ಹೋಮ್ವರ್ಕ್ ಕೊಡಕ್ ಹೇಳ್ಬೇಕಾ ನಿಮ್ಗೆ? ಬೇಡ್ವಾ?
ಸ್ವಲ್ಪ ಬೇರೆ ಬನ್ನಿ.
ನಡಿ.
ಏನ್ ಪಾಠ ಮಾಡ್ತಿದ್ರಿ ಇವತ್ತು?
Kannada ma'am.
ಯಾರಿಗ್ ಮ್ಯಾಥ್ಸ್ ಇಷ್ಟ? ಕೈ ಎತ್ತಿ.
ನಡಿಯಪ್ಪ ಕಡೆ.
ಎಲ್ರಿಗೂ ಮ್ಯಾಥ್ಸ್ ಇಷ್ಟನಾ? ವಾವ್. ಊಟಕ್ಕೇನು ಕಮ್ಮಿ ಇಲ್ವಾ ಅಲ್ಲಿ?
ಮಾತಾಡಲ್ಲ.
ಹಾ, ಕಮ್ಮಿ ಏನಿಲ್ವಾ? ಎಲ್ಲ ಊಟದ ಸಾಮಗ್ರಿ ಎಲ್ಲ ಇರುತ್ತಾ ಇಲ್ಲಿ?
ಅವ್ರೇನ್ ಹೇಳ್ತಾರೆ ತಹಸೀಲ್ದಾರ್?
ಅಕ್ಕಿ, ಬೇಳೆ ಇದೆಲ್ಲ ಏನು ತೊಂದ್ರೆ ಇಲ್ವಾ? ನೀವೇ ಕ್ಲೀನ್ ಮಾಡಿ ಇದ್ ಮಾಡ್ತೀರಾ ಅದನ್ನ?
ಬೇರೆ.